ಸ್ನೇಹಿತರೆ ನಮಸ್ಕಾರ. ಅಣ್ಣಾಮಲೈ ತಮಿಳುನಾಡು ರಾಜಕೀಯದಲ್ಲಿ ಹೊಸ ಭರವಸೆಯನ್ನು ಮೂಡಿಸಿದ್ದ ಯುವ ನಾಯಕ. ಕೇಂದ್ರದ ಬಿಜೆಪಿ ನಾಯಕರು ಕೂಡ ಅಣ್ಣಾಮಲೈ ಬಗ್ಗೆ ಒಂದು ವಿಶೇಷವಾದ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದರು. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಆದ ಬಳಿಕ ಅದೆಲ್ಲವೂ ಕೂಡ ಬದಲಾಯಿತು. ತಮಿಳುನಾಡಿನ ರಾಜಕಾರಣದ ಇಡೀ ಚಿತ್ರಣವೇ ಬದಲಾಗಿ ಬಿಟ್ಟಿತು. ಅಣ್ಣಾಮಲೈ ಈಗ ಪಕ್ಷಕ್ಕೆ ಬೇಡವಾದರ ಎಂಬಂತಹ ಪ್ರಶ್ನೆ ಮೂಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಣ್ಣಾಮಲೈ ಕರ್ನಾಟಕದಲ್ಲಿ I P S ಹುದ್ದೆಯಲ್ಲಿ ಸಾಕಷ್ಟು ಹೆಸರು ಮಾಡಿದ್ದರು. I P ಎಸ್ಗೆ ರಾಜೀನಾಮೆ ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ವೇಳೆ ಅವರು ಕರ್ನಾಟಕದ ಬಿಜೆಪಿಯಲ್ಲಿದ್ದಿದ್ದರೆ ಅವರು ಇಷ್ಟೊತ್ತಿಗೆ ದೊಡ್ಡ ನಾಯಕರಾಗಿ ಜೊತೆಗೆ ಸಂಸದರಾಗಿ ಸಹ ಇರುತ್ತಿದ್ದರು ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗಲೂ ಕೂಡ ಅಣ್ಣಾಮಲೈಯವರ ವರ್ಚಸ್ಸು ಕರ್ನಾಟಕದಲ್ಲಿ ಹಾಗೆಯೇ ಇದೆ. ಅಣ್ಣಾಮಲೈಗೆ ಏನು ಅನಿಸಿತೋ ಗೊತ್ತಿಲ್ಲ, ನಾನು ಹುಟ್ಟಿ ಬೆಳೆದದ್ದು ತಮಿಳುನಾಡಿನಲ್ಲಿ, ನಾನು ತಮಿಳುನಾಡು ರಾಜಕಾರಣದಲ್ಲಿ ಕ್ರಾಂತಿ ಮಾಡಿ ಅಲ್ಲಿನ ದ್ರಾವಿಡ ರಾಜಕೀಯವನ್ನು ಕಿತ್ತೆಸೆಯುತ್ತೇನೆ ಎಂದು ಹೊರಟರು. ಆರಂಭದಲ್ಲಿ ಬಿಜೆಪಿಯವರು ಕೂಡ ಅಣ್ಣಾಮಲೈಯವರಿಗೆ ಮುಕ್ತ ಅವಕಾಶವನ್ನು ಕೊಟ್ಟರು. ಎರಡು ಸಾವಿರ ಇಪ್ಪತ್ತರಲ್ಲಿ ಬಿಜೆಪಿಯನ್ನು ಸೇರಿದ ಅಣ್ಣಾಮಲೈ ಒಂದು ವರ್ಷದೊಳಗೆ ತಮಿಳುನಾಡು ಬಿಜೆಪಿ ಘಟಕದ ರಾಜ್ಯಾಧ್ಯಕ್ಷರಾದರು. ಬಳಿಕ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಡೆದ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಯಶಸ್ಸು ಸಿಗುವುದಿಲ್ಲ, ಸ್ವತಃ ಅವರೂ ಕೂಡ ಸೋಲು ಕಾಣುತ್ತಾರೆ. ಹಾಗಂತ ಅಣ್ಣಾಮಲೈ ಸುಮ್ಮನೆ ಕೂರಲಿಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇಡೀ ತಮಿಳುನಾಡಿನಾದ್ಯಂತ ಎನ್ ಮಣ್ ಎನ್ ಮಕ್ಕಳ್ ಎಂಬ ಘೋಷಣೆಯೊಂದಿಗೆ ಪಾದಯಾತ್ರೆಯನ್ನು ಮಾಡಿದ್ದರು. ಸ್ನೇಹಿತರೆ, ಇದು ಎಷ್ಟರ ಮಟ್ಟಿಗೆ ಜನಮೆಚ್ಚುಗೆ ಗಳಿಸಿತು ಎಂದರೆ ಅಣ್ಣಾಮಲೈರವರನ್ನು ತಮಿಳುನಾಡಿನ ಮನೆ ಮನೆಗೆ ಕೊಂಡೊಯ್ದಿತು. ತಮಿಳುನಾಡಿನ ಬಿಜೆಪಿ ಹೆಸರು ಹೇಳಿದರೆ ನಾಲ್ಕು ಜನ ಸೇರುತ್ತಿರಲಿಲ್ಲ. ಕೆಲ ಬಡಾವಣೆಗಳಲ್ಲಿ ಒಬ್ಬನೇ ಒಬ್ಬ ಕಾರ್ಯಕರ್ತನು ಕೂಡ ಇರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಪಕ್ಷವನ್ನು ತನ್ನ ಪಾದಯಾತ್ರೆ ಮೂಲಕ ಕಟ್ಟಿ ನಿಲ್ಲಿಸುತ್ತಾರೆ. ತಮಿಳುನಾಡಿನಲ್ಲಿ ಬಿಜೆಪಿಯು ಕೂಡ ಒಂದು ಪಕ್ಷ, ಅದಕ್ಕೂ ಕೂಡ ಬಲ ಇದೆ ಅಂತ ಜನ ಮಾತನಾಡುವ ಮಟ್ಟಕ್ಕೆ ಬಿಜೆಪಿ ಪಕ್ಷವನ್ನು ಬೆಳೆಸಿದವರು. ತಮಿಳುನಾಡಿನ ರಾಜಕಾರಣದಲ್ಲಿ ಅಣ್ಣಾಮಲೈರವರು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದ್ದಿದ್ದೇ ಅಲ್ಲಿನ ಭ್ರಷ್ಟಾಚಾರದ ವಿರುದ್ಧ, ಜೊತೆಗೆ ಡಿಎಂಕೆ ಹಾಗೂ ಅಣ್ಣಾ ಡಿಎಂಕೆಯನ್ನು ಟೀಕಿಸುತ್ತಾ ಇದ್ದರು. ಹೀಗಾಗಿ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಮುಂಚೆ ಅಣ್ಣಾ ಡಿಎಂಕೆ ಮತ್ತು ಬಿಜೆಪಿಯ ಮೈತ್ರಿ ಮುರಿದು ಹೋಗುತ್ತದೆ. ಬಿಜೆಪಿ ಏಕಾಂಗಿಯಾಗಿ ಚುನಾವಣೆಯನ್ನು ಎದುರಿಸಬೇಕಾಗುತ್ತದೆ. ಸಣ್ಣ ಪುಟ್ಟ ಪಕ್ಷಗಳನ್ನು ಒಟ್ಟುಗೂಡಿಸಿಕೊಂಡು ಎನ್ ಡಿ ಎ ಮೈತ್ರಿ ಹೆಸರಿನಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನು ಅಣ್ಣಾಮಲೈಯವರು ಎದುರಿಸುತ್ತಾರೆ. ಆರಂಭದಲ್ಲಿ ಏನು ಲೆಕ್ಕಾಚಾರಗಳು ಬರುತ್ತಿದ್ದವು ಎಂದರೆ, ಈ ಬಾರಿ ತಮಿಳುನಾಡಿನಲ್ಲಿ ಬಿಜೆಪಿ ಜಾದೂ ಮಾಡುತ್ತೆ, ಹತ್ತರಿಂದ ಹನ್ನೆರಡು ಸೀಟು ಗೆಲ್ಲುತ್ತೆ, ಹೀಗೆ ನಾನಾ ರೀತಿಯ ಸಮೀಕ್ಷೆಗಳು ಬಂದಿದ್ದವು. ಆದರೆ ಇದ್ಯಾವುದೂ ನಡೆಯಲಿಲ್ಲ. ಬಿಜೆಪಿಗೆ ಒಂದೇ ಒಂದು ಸೀಟು ಬರಲಿಲ್ಲ. ಸ್ವತಃ ಅಣ್ಣಾಮಲೈ ಕೂಡ ಸೋತರು. ಈ ಸೋಲಿನ ಬಳಿಕ ಅನೇಕ ರೀತಿಯ ವಿಶ್ಲೇಷಣೆಗಳು ಕೇಳಿಬಂದವು. ಅದೇನೆಂದರೆ, ಒಂದು ವೇಳೆ ಅಣ್ಣಾ ಡಿಎಂಕೆ ಮತ್ತು ಬಿಜೆಪಿ ಮೈತ್ರಿಕೂಟ ಇದ್ದಿದ್ದೇ ಆಗಿದ್ದರೆ ಡಿಎಂಕೆ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಅಷ್ಟು ಸೀಟುಗಳನ್ನು ಗೆಲ್ಲುವುದಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ.
ಏನು ಅವರ ಮೈತ್ರಿಕೂಟ ಸಂಪೂರ್ಣವಾಗಿ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಕೂಡ ಗೆದ್ದುಬಿಟ್ಟಿರಲ್ಲ, ಅಷ್ಟೂ ಕೂಡ ಗೆಲ್ಲುವುದಕ್ಕೆ ಸಾಧ್ಯ ಆಗುತ್ತಿರಲಿಲ್ಲ. ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ಸೀಟುಗಳು ಎನ್ ಡಿ ಎ ಮೈತ್ರಿಕೂಟದ ಪಾಲಾಗುತ್ತಿತ್ತು. ಅಣ್ಣಾ ಡಿ ಎಂ ಕೆ ವಿರುದ್ಧವಾಗಿ ಅಣ್ಣಾಮಲೈ ನಿಂತುಕೊಂಡಿದ್ದೇ ಬಿಜೆಪಿ ಸೋಲಿಗೆ ಕಾರಣವಾಯಿತು ಈಗಂತ ಅನೇಕರು ಅಭಿಪ್ರಾಯ ವ್ಯಕ್ತಪಡಿಸುವುದಕ್ಕೆ ಶುರು ಮಾಡಿದ್ದರು. ಬಿಜೆಪಿಯ ಒಳಗೂ ಕೂಡ ಈ ಮಾತುಗಳು ಕೇಳಿ ಬಂದವು. ಈ ಬಗ್ಗೆ ಅಮಿತ್ ಶಾರವರಿಗೆ ಒಂದು ವರದಿಯೂ ಸಹ ಸಲ್ಲಿಕೆಯಾಯಿತು. ಇದು ಸಹಜವೇ. ಯಾಕೆ ಗೊತ್ತಾ? ಅಣ್ಣಾಮಲೈ ತಮಿಳುನಾಡು ಬಿಜೆಪಿ ಸೇರುತ್ತಿದ್ದಂತೆ ಅವರೊಬ್ಬ ರಾಕ್ ಸ್ಟಾರ್ ಆಗಿ ಬಿಟ್ಟಿದ್ದರು. ತಮಿಳುನಾಡು ಬಿಜೆಪಿಯನ್ನು ಕಟ್ಟೋದಕ್ಕೆ ಅನೇಕರು ಪರಿಶ್ರಮ ಪಡುತ್ತಿದ್ದರು. ಅವರ್ಯಾರಿಗೂ ಕೂಡ ಯಶಸ್ಸು ಸಿಗಲಿಲ್ಲ. ಆದರೆ ಅಣ್ಣಾಮಲೈ ಬಂದಂಥ ಕೆಲವೇ ತಿಂಗಳುಗಳಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿ ಮಾಡಿದ್ದರು. ಅವರು ಚುನಾವಣೆಯನ್ನು ಗೆಲ್ಲದಿರಬಹುದು, ಆದರೆ ಬಿಜೆಪಿಯನ್ನು ಮನೆ ಮನೆ ಮುಟ್ಟುವಂತೆ ಮಾಡಿದ್ದರು. ಲೋಕಸಭಾ ಚುನಾವಣೆಯಲ್ಲಿ ಈ ಹಿಂದೆ ಎರಡರಿಂದ ಮೂರರಷ್ಟು ಮತ ಪಡೆದುಕೊಳ್ಳುವುದಕ್ಕೆ ಹೆಣಗಾಡುತ್ತಿದ್ದಂಥ ಬಿಜೆಪಿ ಪಕ್ಷ ಶೇಕಡ ಹನ್ನೊಂದು ಪಾಯಿಂಟ್ ಐದರಷ್ಟು ಮತವನ್ನು ಪಡೆದುಕೊಂಡಿತು. ಹಾಗೆಯೇ ಚಿಕ್ಕ ಪುಟ್ಟ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಂಡ ಮೇಲೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಶೇಕಡ ಹದಿನೆಂಟಕ್ಕೂ ಜಾಸ್ತಿ ಮತಗಳು ಸಿಕ್ಕಿದವು. ಈ ಎಲ್ಲ ಮತಗಳು ಕೂಡ ಅಣ್ಣಾಮಲೈಯವರದೇ ಹೊರತು ಮೋದಿದು ಅಲ್ಲ, ಅಮಿತ್ ಶಾದು ಅಲ್ಲ. ಯಾಕೆ ಅಂದರೆ ಎರಡು ಸಾವಿರ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಇಡೀ ಭಾರತದಲ್ಲಿ ಮೋದಿಯ ಅಲೆ ಉತ್ತುಂಗದಲ್ಲಿತ್ತು. ಆದರೆ ತಮಿಳುನಾಡಿಗೆ ಮೋದಿಗೆ ಪ್ರವೇಶ ಇರಲಿಲ್ಲ. ಮೋದಿ ಗೋ ಬ್ಯಾಕ್ ಅನ್ನುವ ಅಭಿಯಾನ ಜೋರಾಗಿತ್ತು. ಮೋದಿ ತಮಿಳುನಾಡಿನಲ್ಲಿ ಒಂದು ರ್ಯಾಲಿ ಮಾಡಬೇಕೆಂದರೆ, ಜನ ಸೇರಿಸಬೇಕೆಂದರೆ ತಮಿಳುನಾಡು ಬಿಜೆಪಿ ಘಟಕ ಹೆಣಗಾಡುತ್ತಿತ್ತು. ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದ ಪಕ್ಷವನ್ನು ಅಣ್ಣಾಮಲೈ ಕಟ್ಟಿ ನಿಲ್ಲಿಸಿದರು. ಮೋದಿ ತಮಿಳುನಾಡಿಗೆ ಬರುತ್ತಾರೆಂದರೆ ಸ್ವಾಗತ ಕೋರುವ ಬ್ಯಾನರ್ಗಳು ಆರಂಭಗೊಂಡವು. ಇದೆಲ್ಲವೂ ಕೂಡ ಅಣ್ಣಾಮಲೈಯವರ ದೊಡ್ಡ ಸಾಧನೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಬಿಜೆಪಿ ಹೈಕಮಾಂಡ್ ಏನು ಯೋಚನೆ ಮಾಡುತ್ತಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ದಕ್ಷಿಣ ಭಾರತದ ವಿಚಾರದಲ್ಲಿ ತಪ್ಪು ಮಾಡುತ್ತಿದ್ದಾರೆ ಅಂತ ಅನ್ನಿಸುತ್ತದೆ. ಈಗ ಕರ್ನಾಟಕದ ವಿಚಾರಕ್ಕೆ ಬಂದರೆ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಎಷ್ಟು ಕಡೆಗಣಿಸಲಾಗುತ್ತಿದೆ ಎಂದರೆ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ಗೊಂದಲಕ್ಕೀಡಾಗಿದ್ದಾರೆ. ನಮ್ಮದು ಒಂದು ಪಕ್ಷನ ಅಂತ ಅವರೇ ಪ್ರಶ್ನೆ ಮಾಡಿಕೊಳ್ಳುವ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದುಬಿಟ್ಟಿದೆ. ಇನ್ನು ತೆಲಂಗಾಣದಲ್ಲಿ ಒಂದು ದೊಡ್ಡ ಅವಕಾಶ ಇತ್ತು. ಅಲ್ಲಿ ಬಿ ಆರ್ ಎಸ್ ಮಕಾಡೆ ಮಲಗಿತ್ತು. ಹಾಗಾಗಿ ತೆಲಂಗಾಣ ರಾಜಕಾರಣದಲ್ಲಿ ಒಂದು ಅಲೆ ಶುರುವಾಗಿತ್ತು. ಅದನ್ನು ಬಿಜೆಪಿ ಆವರಿಸಿಕೊಳ್ಳಬಹುದಿತ್ತು. ಆದರೆ ಅಂತಹ ಪ್ರಯತ್ನಗಳು ಬಿಜೆಪಿಯಲ್ಲಿ ಕಂಡುಬರುತ್ತಿರಲಿಲ್ಲ. ಬದಲಾಗಿ ಪಕ್ಷದಲ್ಲಿದ್ದಂಥ ನಿಷ್ಠಾವಂತ ಕಾರ್ಯಕರ್ತರು, ಹಿಂದುತ್ವವನ್ನು ಪ್ರತಿಪಾದಿಸುವಂಥ ನಾಯಕರು ಪಕ್ಷವನ್ನು ಬಿಟ್ಟು ಹೋಗುವಂಥ ಪರಿಸ್ಥಿತಿ ತೆಲಂಗಾಣದಲ್ಲಿ ನಿರ್ಮಾಣವಾಗಿದೆ. ಇನ್ನು ಆಂಧ್ರದಲ್ಲಿ ಬಿಜೆಪಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಇನ್ನು ಕೇರಳದ ಸ್ಥಿತಿಯನ್ನಂತೂ ಕೇಳೋದೇ ಬೇಡ. ಮುಂದಿನ ವರ್ಷ ಕೇರಳದಲ್ಲಿ ಕೂಡ ಚುನಾವಣೆ ಇದೆ. ಆದರೆ ಅಲ್ಲಿ ಏನು ಬಿಜೆಪಿ ಕಮಾಲ್ ಮಾಡುತ್ತೋ ಮತಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಳವಾಗ್ತಾ ಇದೆ. ಕೇಂದ್ರದಲ್ಲಿ ಒಬ್ಬರು ಸಚಿವರಾಗಿದ್ದಾರೆ. ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಮಂತ್ರಿಗಿರಿಗೆ ರಾಜೀನಾಮೆ ಕೊಡುತ್ತೇನೆ, ನನಗೆ ಕೇಂದ್ರದ ಮಂತ್ರಿಗಿರಿ ಕೇಂದ್ರದ ಮಂತ್ರಿಗಿರಿ ಬೇಡ, ನಾನು ಮಂತ್ರಿಯಾದ ಮೇಲೆ ನನ್ನ ಆದಾಯ ಕಡಿಮೆಯಾಗಿಬಿಟ್ಟಿದೆ, ನಾನು ಮತ್ತೆ ಸಿನಿಮಾ ಮಾಡುತ್ತೇನೆ ಅಂತ ಸುರೇಶ್ ಗೋಪಿ ಹೇಳಿಕೆ ನೀಡಿದ್ದಾರೆ. ಆ ಪರಿಸ್ಥಿತಿಯಲ್ಲಿ ಕೇರಳದ ಬಿಜೆಪಿ ಇದೆ.
ಇನ್ನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆ ನಡೀತದೆ. ಇಂತಹ ಸಂದರ್ಭದಲ್ಲಿ ಅಣ್ಣಾಮಲೈ ಪಕ್ಷ ಬಿಡುವ ಮಾತನಾಡುತ್ತಿದ್ದಾರೆ. ಹಾಗಾದರೆ ಅಣ್ಣಾಮಲೈ ಹೇಳಿದ್ದೇನು? ಪಕ್ಷದಲ್ಲಿ ಏನು ಎಡವಟ್ಟು ಆಗ್ತಾ ಇದೆ? ಇದರ ಬಗ್ಗೆ ನೋಡುವುದಾದರೆ, ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣಾ ಫಲಿತಾಂಶ ಬಂದ ಬಳಿಕ ಕೇಂದ್ರದ ಬಿಜೆಪಿ ನಾಯಕರಿಗೆ ಏನು ಅನಿಸಿತೋ, ನಾವು ಏಕಾಂಗಿಯಾಗಿ ಹೋದರೆ ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ, ನಾವು ಅಣ್ಣಾ ಡಿ ಎಂ ಕೆ ಜೊತೆ ಮೈತ್ರಿ ಮಾಡಿಕೊಳ್ಳಲೇಬೇಕು, ಇಲ್ಲದೆ ಹೋದರೆ ಡಿ ಎಂ ಕೆ ಎರಡು ಸಾವಿರ ಇಪ್ಪತ್ತಾರರಲ್ಲೂ ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತದೆ. ಈ ವಿಚಾರದಲ್ಲಿ ಅಣ್ಣಾಮಲೈಯವರಿಗೆ ಸಮಾಧಾನ ಇರಲಿಲ್ಲ. ನಾವು ಅಣ್ಣಾ ಡಿ ಎಂ ಕೆ ಜೊತೆ ಹೋಗುವುದು ಬೇಡ, ಏಕಾಂಗಿಯಾಗಿಯೇ ಹೋಗಬೇಕು. ಅಂತಿಮವಾಗಿ ಅಮಿತ್ ಶಾರವರು ಅಣ್ಣಾಮಲೈಯವರ ತೀರ್ಮಾನಕ್ಕೆ ಒಪ್ಪಿಕೊಂಡರು. ಆದರೆ ಅಣ್ಣಾ ಡಿ ಎಂ ಕೆ ಬಿಜೆಪಿ ಜೊತೆ ನಾವು ಮೈತ್ರಿ ಮಾಡಿಕೊಳ್ಳಬೇಕೆಂದರೆ ಅಣ್ಣಾಮಲೈ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರಬಾರದು ಅಂತ ಷರತ್ತನ್ನು ವಿಧಿಸಿತ್ತು. ಅಮಿತ್ ಶಾ ಅದಕ್ಕೆ ಒಪ್ಪಿಕೊಂಡರು. ಇದನ್ನು ಗಮನಿಸಿದರೆ ಬಿಜೆಪಿಯೇ ತಮಿಳುನಾಡಿನಲ್ಲಿ ಮಾಡಿಕೊಂಡ ಸ್ವಯಂ ಘೋಷಿತ ಆತ್ಮಹತ್ಯೆ ಎನ್ನಬಹುದು. ನಾಯಕನೇ ಗತಿ ಇಲ್ಲದಂಥ ಅಣ್ಣಾ ಡಿ ಎಂ ಕೆಗೆ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬೇಕು ಅನ್ನುವ ಧಾವಂತದಲ್ಲಿ ಹೊಸದಾಗಿ ಪಕ್ಷವನ್ನು ಕಟ್ಟುವ ಉತ್ಸಾಹಿ ಯುವಕನ ಕತ್ತು ಹಿಸುಕುವಂಥ ಪ್ರಯತ್ನ ಮಾಡಿದ್ದು ಇದಕ್ಕಿಂತ ಮೂರ್ಖ ನಿರ್ಧಾರ ಬೇಕಾ? ಹೀಗಾಗಿ ತಮಿಳುನಾಡಿನಲ್ಲಿ ಏನೂ ಶಕ್ತಿ ಇಲ್ಲದಂತಹ ಅಣ್ಣಾ ಡಿ ಎಂ ಕೆ ಮುಂದೆ ಬಿಜೆಪಿ ಕೇಂದ್ರದ ನಾಯಕರು ಒಟ್ಟಿನಲ್ಲಿ ಶರಣಾಗಿದ್ದಾರೆ. ನಯನಾರ್ ನಾಗೇಂದ್ರರವರನ್ನು ತಮಿಳುನಾಡು ಬಿಜೆಪಿ ಘಟಕದ ನೂತನ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಈ ನಯನಾರ್ ನಾಗೇಂದ್ರ ಪೂರ್ಣ ಪ್ರಮಾಣದ ರಬ್ಬರ್ ಸ್ಟಾಂಪ್ ಆಗಿದ್ದಾರೆ. ಅವರು ಅಧ್ಯಕ್ಷರಾದ ಬಳಿಕ ತಮಿಳುನಾಡಿನಲ್ಲಿ ಬಿಜೆಪಿ ಇದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಇಂತಹ ಪರಿಸ್ಥಿತಿಗೆ ತಮಿಳುನಾಡು ಬಿಜೆಪಿ ತಲುಪಿದೆ. ಇನ್ನು ಅಣ್ಣಾಮಲೈಗೆ ರಾಜ್ಯಾಧ್ಯಕ್ಷ ಸ್ಥಾನ ತಪ್ಪಿಹೋದ ಸಂದರ್ಭದಲ್ಲಿ ಎಲ್ಲರೂ ಏನು ಹೇಳುತ್ತಾ ಇದ್ದಾರೆ ಅಂದರೆ, ಅವರನ್ನು ಕೇಂದ್ರ ಸಂಪುಟಕ್ಕೆ ಸೇರಿಸಿಕೊಂಡು ಕೇಂದ್ರದಲ್ಲಿ ಯಾವುದಾದರೂ ಒಂದು ಹುದ್ದೆ ಕೊಡಲಾಗುತ್ತದೆ, ಇಲ್ಲವೇ ರಾಜ್ಯಸಭಾ ಸದಸ್ಯತ್ವ ನೀಡಲಾಗುತ್ತದೆ, ಅವರನ್ನು ಒಟ್ಟಿನಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಸಲಾಗುತ್ತದೆ ಅಂತ ಈಗೆಲ್ಲ ಚರ್ಚೆಗಳು ನಡೆಯುತ್ತಿದ್ದವು. ಆದರೆ ಅಣ್ಣಾಮಲೈಯವರ ರಾಜ್ಯಾಧ್ಯಕ್ಷ ಸ್ಥಾನ ಹೋಗಿ ಸುಮಾರು ಆರೆಂಟು ತಿಂಗಳುಗಳು ಆಯಿತು. ಇದುವರೆಗೂ ಕೂಡ ಅಣ್ಣಾಮಲೈಗೆ ಯಾವುದೇ ಹುದ್ದೆಯನ್ನು ತೋರಿಸಿಲ್ಲ. ಅವರು ತಮಿಳುನಾಡು ರಾಜಕಾರಣದಲ್ಲಿ ಸಾಕಷ್ಟು ಮೂಲೆ ಗುಂಪಾಗಿ ಬಿಟ್ಟಿದ್ದಾರೆ. ಪ್ರತಿನಿತ್ಯ ಹೋರಾಟ ಮಾಡಿ ರಾಜ್ಯದ ಮೂಲೆ ಮೂಲೆ ಸುತ್ತುತ್ತಿದ್ದಂಥ ಅಣ್ಣಾಮಲೈ ಈಗ ಸದ್ಯ ಇಲ್ಲದಂತಾಗಿದ್ದಾರೆ. ಸ್ವಲ್ಪ ರಾಜಕೀಯದಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ ಅಂದರೂ ಕೂಡ ತಪ್ಪಾಗಲಾರದು. ಈ ಮನಸ್ಥಿತಿಗೆ ಅಣ್ಣಾಮಲೈ ಬಂದಿದ್ದಾರೆ. ಕೇಂದ್ರದ ಬಿಜೆಪಿ ನಾಯಕರು ಏನು ಲೆಕ್ಕಾಚಾರ ಹಾಕಿದರು ಗೊತ್ತಾ? ಸದ್ಯಕ್ಕೆ ನಮಗೆ ತಮಿಳುನಾಡಿನಲ್ಲಿ ಡಿ ಎಂ ಕೆ ಸರ್ಕಾರ ಬರಬಾರದು, ಡಿ ಎಂ ಕೆ ಅಧಿಕಾರದಲ್ಲಿ ಇದೆ ಅಂದರೆ ಅದು ಕಾಂಗ್ರೆಸ್ಗೆ ಬಲ ಕೊಡುತ್ತದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಡಿ ಎಂ ಕೆ ಸಂಪೂರ್ಣವಾಗಿ ತನ್ನ ಹಿಡಿತ ಸಾಧಿಸುತ್ತದೆ. ಮತ್ತೆ ಅಧಿಕಾರಕ್ಕೆ ಬಂದರೆ ಎರಡು ಸಾವಿರ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ನಾವು ಕೇಂದ್ರದಲ್ಲಿ ಅಧಿಕಾರ ಬರೋದಕ್ಕೆ ಅಡ್ಡಿಯಾಗುತ್ತದೆ ಎನ್ನುವುದು ಬಿಜೆಪಿಯವರ ಲೆಕ್ಕಾಚಾರ. ಹೀಗಾಗಿ ತಮಿಳುನಾಡಿನಲ್ಲಿ ಸರ್ಕಾರ ಬದಲಾಗುವಂಥದ್ದು ಅನಿವಾರ್ಯ. ಏನೇ ಆಗಲಿ ನಾವು ಡಿ ಎಂ ಕೆಯನ್ನು ಸೋಲಿಸಲೇಬೇಕು ಅನ್ನುವುದೇ ಕೇಂದ್ರದ ಬಿಜೆಪಿ ನಾಯಕರ ತಂತ್ರಗಾರಿಕೆ.
ಇದಕ್ಕಾಗಿಯೇ ಅವರು ಅಣ್ಣಾ ಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಆ ಅಣ್ಣಾ ಡಿಎಂಕೆ ನಾಯಕರು ಯಾವ ಮಟ್ಟದ ಹೇಳಿಕೆ ಕೊಡುತ್ತಿದ್ದಾರೆ ಅಂದರೆ, ನಾವು ತಮಿಳುನಾಡಿನಲ್ಲಿ ಮೈತ್ರಿ ಮಾಡಿಕೊಂಡಿದ್ದೇವೆ, ಚುನಾವಣೆಯನ್ನು ಒಟ್ಟಿಗೆ ಎದುರಿಸುತ್ತೇವೆ, ಒಂದು ವೇಳೆ ನಾವು ಅಧಿಕಾರಕ್ಕೆ ಬಂದರೆ ನಾವು ಸರ್ಕಾರ ರಚಿಸುವಾಗ ಮಾತ್ರ ಬಿಜೆಪಿ ಭಾಗವಾಗಿರುವುದಿಲ್ಲ, ಅವರು ಹೊರಗಡೆ ಇದ್ದು ಬಿಡುತ್ತಾರೆ. ಇಂತಹ ಹೇಳಿಕೆಗಳನ್ನು ಅಣ್ಣಾ ಡಿಎಂಕೆ ನೀಡುತ್ತಿದೆ. ಇಂತಹ ಮೈತ್ರಿಕೂಟವನ್ನು ಮಾಡಿಕೊಂಡಿದ್ದೇ ಆದರೆ ಬಿಜೆಪಿ ಕಾರ್ಯಕರ್ತರಿಗೆ ಉತ್ಸಾಹ ಎಲ್ಲಿಂದ ಬರುತ್ತದೆ? ಒಂದು ಕಡೆ ಅಣ್ಣಾಮಲೈನಂತಹ ದೊಡ್ಡ ನಾಯಕನನ್ನು ಬದಿಗೆ ಹಾಕಿದ್ದಾರೆ. ಅಣ್ಣಾಮಲೈ ತಮಿಳುನಾಡಿನಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಬೇಕಿದ್ದಂತಹ ವ್ಯಕ್ತಿತ್ವ, ಅವರನ್ನು ಬದಿಗೆ ಸರಿಸಿ ಈ ಅಣ್ಣಾ ಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಂಡು ಈಗ ಅಧಿಕಾರ ಬಂದರೂ ಕೂಡ ಬಿಜೆಪಿ ಅದರ ಭಾಗವಾಗಿರುವುದಿಲ್ಲ ಅಂದರೆ ಯಾವ ಕಾರ್ಯಕರ್ತ ತಾನೇ ಕೆಲಸ ಮಾಡ್ತಾನೆ? ಹೀಗೆ ತಮಿಳುನಾಡಿನಲ್ಲಿ ಒಟ್ಟಾಗಿ ಬಿಜೆಪಿ ಅಣ್ಣಾ ಡಿಎಂಕೆಗೆ ಶರಣಾಗಿದೆ. ಈ ಬೆಳವಣಿಗೆಗೆ ಅಣ್ಣಾಮಲೈಗೆ ಹಿಡಿಸುತ್ತಿಲ್ಲ. ಇಷ್ಟು ದಿನ ಎಲ್ಲಿಯೂ ಕೂಡ ಮಾತನಾಡುತ್ತಿಲ್ಲ. ಆದರೆ ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಅವರಿಗೊಂದು ಪ್ರಶ್ನೆ ಕೇಳಲಾಗುತ್ತದೆ. ಅಣ್ಣಾಮಲೈರವರು ಪಕ್ಷ ಬಿಡುತ್ತಾರಾ, ಹೊಸ ಪಕ್ಷ ಕಟ್ಟುತ್ತಾರಾ, ಹೀಗೆಲ್ಲ ಮಾತುಗಳು ಕೇಳಿ ಬರುತ್ತಾ ಇದೆ, ಇದಕ್ಕೆ ಏನು ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಅಣ್ಣಾಮಲೈರವರು ಮಾರ್ಮಿಕವಾದ ಉತ್ತರವನ್ನು ನೀಡಿದ್ದಾರೆ. ಅಣ್ಣಾಮಲೈರವರು ಯಾವ ರೀತಿ ಮಾತನಾಡಿದ್ದಾರೆ ಅಂದರೆ, ನಾನು ಮೋದಿ ಹಾಗೂ ಅಮಿತ್ ಶಾರವರ ನಾಯಕತ್ವದಲ್ಲಿ ನಂಬಿಕೆ ಇಟ್ಟು ಅವರು ಕೊಟ್ಟಂಥ ಭರವಸೆಯನ್ನು ಆಧರಿಸಿ ತಮಿಳುನಾಡಿನಲ್ಲಿ ಒಂದು ಪರಿಶುದ್ಧವಾದ ರಾಜಕಾರಣವನ್ನು ಮಾಡಬೇಕು ಅಂತ I P S ಹುದ್ದೆಯನ್ನು ತೊರೆದು ಬಂದಿದ್ದೇನೆ. ನಾನು ಈಗಲೂ ಸಹ ಬಿಜೆಪಿಯಲ್ಲಿ ಇದ್ದೇನೆ. ಬಿಜೆಪಿಯನ್ನು ಕೈಬಿಡುವಂತಹ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ನನಗೂ ಸಹ ಒಂದು ಒಳ್ಳೆಯ ಸಮಯ ಬಂದೇ ಬರುತ್ತೆ. ಹಾಗಂದ ಮಾತ್ರಕ್ಕೆ ಯಾರೂ ಕೂಡ ನನ್ನ ತಲೆಯ ಮೇಲೆ ಗನ್ನಿಟ್ಟು ಪಕ್ಷದಲ್ಲಿ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಸಾಧ್ಯವಿಲ್ಲ. ನಾನು ಬೇಡ ಅಂದರೆ ಹೊರಗೆ ಹೋಗಿಬಿಡುತ್ತೇನೆ, ಅದು ನನಗೆ ಗೊತ್ತಿದೆ. ಒಂದು ವೇಳೆ ನಾನು ಬಿಜೆಪಿಯನ್ನು ಬಿಡುವಂಥ ಸನ್ನಿವೇಶ ಬಂದಿದ್ದೇ ಆದರೆ ಇನ್ಯಾವುದೇ ರಾಜಕೀಯ ಪಕ್ಷದ ಜೊತೆ ಹೋಗುವುದಿಲ್ಲ ಅಥವಾ ಇನ್ಯಾವುದೇ ಹೊಸ ಪಕ್ಷವನ್ನು ಸ್ಥಾಪಿಸುವುದಿಲ್ಲ. ನಾನು ನಿವೃತ್ತನಾಗಿ ಕೃಷಿ ಮಾಡುತ್ತೇನೆ ಹೀಗಂತ ಅಣ್ಣಾಮಲೈ ಒಂದು ಹೇಳಿಕೆ ನೀಡಿದ್ದಾರೆ. ಇದರ ಜೊತೆಗೆ ಇನ್ನೂ ಒಂದು ಅಂಶವನ್ನು ಅಣ್ಣಾಮಲೈ ಹೇಳುತ್ತಾರೆ. ಅದು ಏನು ಅಂದರೆ, ಇವತ್ತು ಅಣ್ಣಾ ಡಿಎಂಕೆ ನಾಯಕರು ನಿರಂತರವಾಗಿ ನನ್ನ ಬಗ್ಗೆ ಟೀಕೆ ಮಾಡುತ್ತಾ ಇದ್ದಾರೆ. ನನಗೇನು ಅವರಿಗೆ ಉತ್ತರ ಕೊಡಲು ಬರುವುದಿಲ್ಲ ಅಂತಲ್ಲ, ಈ ಕ್ಷಣದಲ್ಲಿ ನಾನು ಉತ್ತರ ಕೊಡಬಲ್ಲೆ. ಆದರೆ ಅಮಿತ್ ಶಾರವರ ಸೂಚನೆಯ ಮೇರೆಗೆ ನಾನು ಬಾಯಿ ಮುಚ್ಚಿಕೊಂಡಿದ್ದೇನೆ. ಸಮಯ ಬಂದಾಗ ಎಲ್ಲದಕ್ಕೂ ಕೂಡ ಉತ್ತರ ಕೊಡುತ್ತೇನೆ ಅಂತ ಪಕ್ಷದಲ್ಲಾಗುತ್ತಿರುವ ಪ್ರತಿ ಬೆಳವಣಿಗೆಯ ಬಗ್ಗೆ ಬಹಳ ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸುವಂತಹ ಮಾತುಗಳನ್ನು ಅಣ್ಣಾಮಲೈ ಆಡಿದ್ದಾರೆ. ಅಣ್ಣಾಮಲೈಯವರ ಈ ಮಾತುಗಳು ತಮಿಳುನಾಡಿನ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕೆಲವರು ಹೇಳಿಕೆಯಂತೆ ಅಣ್ಣಾಮಲೈರವರು ಟಿವಿಕೆ ಜೊತೆ ಕೈ ಜೋಡಿಸುತ್ತಾರಂತೆ, ನಟ ವಿಜಯ್ ಕಟ್ಟಿರುವ ಪಕ್ಷದಲ್ಲಿ ಜೊತೆಯಾಗಬಹುದು ಅನ್ನುವ ಮಾತುಗಳು ಕೇಳಿಬರುತ್ತವೆ. ಈ ರೀತಿಯ ಮಾತುಗಳು ಏಕೆ ಕೇಳಿಬರುತ್ತಿವೆ ಅಂದರೆ, ಇತ್ತೀಚೆಗೆ ಕರೂರಿನಲ್ಲಿ ವಿಜಯ್ ನಡೆಸಿದ ರ್ಯಾಲಿಯಲ್ಲಿ ನಡೆದ ಕಾಲ್ತುಳಿತ ದುರಂತದ ಬಗ್ಗೆ ಅಣ್ಣಾಮಲೈರವರು ಡಿಎಂಕೆಯನ್ನು ಗುರಿಯನ್ನಾಗಿಸಿಕೊಂಡು ಮಾತನಾಡಿದರು. ವಿಜಯ್ ಅವರದು ಏನೂ ತಪ್ಪಿಲ್ಲ ಅಂತ ಅವರ ಪರವಾಗಿ ಮಾತನಾಡಿದರು. ಇದೇ ಆಧಾರದಲ್ಲಿ ತಮಿಳುನಾಡಿನ ಕೆಲವು ರಾಜಕೀಯ ಪರಿಣಿತರು ಏನು ಹೇಳುತ್ತಾರೆ ಅಂದರೆ, ಅಣ್ಣಾಮಲೈ ವಿಜಯ್ ಜೊತೆ ಕೈ ಜೋಡಿಸಬಹುದು ಅಂತ. ಇಲ್ಲಿ ಅಣ್ಣಾಮಲೈ ಇರುವುದು ಒಂದೇ ಒಂದು ಆಯ್ಕೆ ಮಾತ್ರ. ಡಿಎಂಕೆಯನ್ನು ವಿಪರೀತವಾಗಿ ಅಣ್ಣಾಮಲೈ ಟೀಕೆ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಡಿಎಂಕೆ ಜೊತೆ ಹೋಗುವಂಥ ಮಾತೇ ಇಲ್ಲ. ಇನ್ನು ಅಣ್ಣಾ ಡಿಎಂಕೆಗೂ ಅಣ್ಣಾಮಲೈಗೂ ಎಣ್ಣೆ ಸೀಗೆಕಾಯಿ ಇದ್ದಂತೆ. ಹೀಗಿರುವಾಗ ಅಣ್ಣಾಮಲೈಗೆ ಇರುವ ಏಕೈಕ ಆಯ್ಕೆ ಅಂದರೆ ಅದು ನಟ ವಿಜಯ್ ಜೊತೆ ಹೋಗುವುದು. ಆದರೆ ಅಣ್ಣಾಮಲೈ ಟಿವಿಕೆ ಪಕ್ಷಕ್ಕೆ ಹೋಗಿಯೇ ಬಿಡುತ್ತಾರಾ? ಈ ಪ್ರಶ್ನೆಗೆ ಅಣ್ಣಾಮಲೈ ತಮ್ಮ ಮತ್ತೊಂದು ಯೋಜನೆಯನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಅಂದರೆ ಅಣ್ಣಾಮಲೈಗೆ ಬಿಜೆಪಿ ಬಿಡುವಂಥ ಯಾವುದೇ ಚಿಂತನೆಗಳಿಲ್ಲ. ಅಣ್ಣಾಮಲೈ ಈಗಲೂ ಕೂಡ ಕೇಂದ್ರದ ಬಿಜೆಪಿ ನಾಯಕರಿಗೆ ಹೇಳುತ್ತಿರುವುದು, ನಾವು ಅಣ್ಣಾ ಡಿಎಂಕೆ ಬಿಟ್ಟು ಟಿವಿಕೆ ಜೊತೆ ಹೋಗಿದ್ದೇ ಆದರೆ ನಮಗೆ ತಮಿಳುನಾಡಿನಲ್ಲಿ ದೊಡ್ಡ ಯಶಸ್ಸು ಸಿಗುತ್ತದೆ ಅಂತ. ನಮಗೆ ಅಣ್ಣಾ ಡಿಎಂಕೆಗಿಂತಲೂ ಕೂಡ ಟಿವಿಕೆಗೆ ಸೂಕ್ತ, ವಿಜಯ್ಗೆ ಹೆಚ್ಚು ಜನಪ್ರಿಯತೆ ಇದೆ ಅಂತ ಈಗಲೂ ಕೂಡ ಅಣ್ಣಾಮಲೈ ಕೇಂದ್ರದ ನಾಯಕರನ್ನು ಮನವೊಲಿಸುತ್ತಿದ್ದಾರೆ. ಇದಕ್ಕೆ ಅಮಿತ್ ಶಾ ಒಪ್ಪಿಕೊಳ್ಳುತ್ತಾರಾ ಅಥವಾ ಅಣ್ಣಾ ಡಿಎಂಕೆ ಜೊತೆ ಮೈತ್ರಿ ಮುಂದುವರಿಸುತ್ತಾರಾ ಅನ್ನೋದರ ಮೇಲೆ ಅಣ್ಣಾಮಲೈರವರ ಮುಂದಿನ ರಾಜಕೀಯ ತೀರ್ಮಾನ ಆಗುತ್ತೆ ಅಂತ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಅಣ್ಣಾಮಲೈ ವಿಚಾರದಲ್ಲಿ ಬಿಜೆಪಿ ನಡೆದುಕೊಳ್ಳುತ್ತಿರುವುದು ತಮಿಳುನಾಡು ರಾಜಕಾರಣಕ್ಕಂತೂ ಶೋಭೆ ತರುವಂಥದ್ದಲ್ಲ. ಅಣ್ಣಾಮಲೈ ಒಬ್ಬ ಪ್ರಾಮಾಣಿಕ ಕೆಲಸಗಾರ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಭ್ರಷ್ಟ ಅಲ್ಲ, ಮಹಾನ್ ಬುದ್ಧಿವಂತ, ರಾಜಕೀಯದಲ್ಲೂ ಕೂಡ ಸಾಕಷ್ಟು ನಿಪುಣ, ಕೆಲವೇ ಸಮಯದಲ್ಲಿ ರಾಜಕೀಯದ ಆಳ ಅಗಲ ಅರ್ಥ ಮಾಡಿಕೊಂಡ ಒಬ್ಬ ನಾಯಕ, ತಮಿಳುನಾಡಿನಲ್ಲಿ ಒಬ್ಬ ಮಾಸ್ ಲೀಡರ್ ಆಗಿ ಬೆಳೆಯುವಂಥ ಎಲ್ಲ ತಾಕತ್ತಿರುವ ನಾಯಕ. ಇಂತಹ ನಾಯಕನನ್ನು ಬಲಿ ಹಾಕಿ ನಾನೇನು ಜಾತಿ ರಾಜಕಾರಣ ಮಾಡುತ್ತೀನಿ, ಇನ್ನೇನು ಲೆಕ್ಕಾಚಾರ ಹಾಕಿ ರಾಜಕಾರಣ ಮಾಡುತ್ತೀನಿ ಅಂದರೆ ತಮಿಳುನಾಡಿನಲ್ಲಿ ಇನ್ನೂ ಹತ್ತರಿಂದ ಇಪ್ಪತ್ತು ವರ್ಷ ಆದರೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರುವುದಿಲ್ಲ ಅನ್ನುವುದು ಈ ಬಿಜೆಪಿ ನಾಯಕರಿಗೆ ಅರ್ಥವಾಗಬೇಕಿದೆ.